Hi friends, ಹಾಸನದಲ್ಲಿ ಯಾರ ಒಂದು ಟ್ರ್ಯಾಕ್ ಟೆಸ್ಟ್ ಇದೆ, ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳಲು ಈಗ Link open ಆಗ್ತಾ ಇದೆ. ನೀವು ನಿಮ್ಮ ಒಂದು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಎಲ್ಲರೂ ಕೂಡ ತಮ್ಮ ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳಲು ಅಲ್ಲಿ ಆಗುವುದಿಲ್ಲ. ಯಾಕಂದರೆ ಅವರು ಇಷ್ಟು ಒಂದು ಅಪ್ಲಿಕೇಶನ್ ನಂಬರಿಂದ ಯಾವ ಅಪ್ಲಿಕೇಶನ್ ನಂಬರಿಂದ ಯಾವ ಅಪ್ಲಿಕೇಶನ್ ನಂಬರ್ವರೆಗೆ ನೀವು ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳಬಹುದು ಅಂತ ನೀಡಿದ್ದಾರೆ. ಸೊ ಫ್ರೆಂಡ್ಸ್, ಬನ್ನಿ ಹಾಗಾದರೆ ಕರೆಪತ್ರ ಯಾವ ರೀತಿ ಡೌನ್ಲೋಡ್ ಮಾಡಿಕೊಳ್ಳಬೇಕಂತ ಕೂಡ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ, ನೀವು ಹಾಸನ ಯಾರು ಆಯ್ಕೆ ಮಾಡಿಕೊಂಡಿದ್ದೀರಿ. ಬೆಳಿಗ್ಗೆಯಿಂದ ವೆಬ್ಸೈಟ್ ಓಪನ್ ಆಗ್ತಾ ಇರಲಿಲ್ಲ, ಬಟ್ ಈಗ ನೋಡಿ ಓಪನ್ ಆಗಿದೆ. ನೀವು ಇಲ್ಲ ನೋಡಬಹುದು. ಜಾಹೀರಾತು ಸಂಖ್ಯೆ ಒಂದು ಬಾರ್ ಎರಡು ಸಾವಿರದ ಇಪ್ಪತ್ತು, ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತನ್ವಯ ಪ್ರಾದೇಶಿಕ ತರಬೇತಿ ಕೇಂದ್ರ ಹಾಸನದಲ್ಲಿ ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಚಾಲನಾ ವೃತ್ತಿ ಪರೀಕ್ಷೆಯನ್ನು ಪ್ರಾರಂಭಿಸುವ ಕುರಿತು ನೋಟಿಫಿಕೇಷನ್ ಇದೆ. ಬೇಕಾದರೆ ನೀವು ನೋಡಲು ವ್ಯೂ ಇದರ ಮೇಲೆ ಕ್ಲಿಕ್ ಮಾಡಿ ನೀವು ನೋಟಿಫಿಕೇಷನ್ ನೋಡಬಹುದು. ಅದೇ ರೀತಿ ನೋಡಿ, ಪ್ರಾದೇಶಿಕ ತರಬೇತಿ ಕೇಂದ್ರ ಹಾಸನ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಕರೆಪತ್ರ ಮಾಡಲು ನೀವು ಡೌನ್ಲೋಡ್ ಇದರ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಹದಿನಾರನೇ ತಾರೀಕಿನಿಂದ ಇಪ್ಪತ್ತ ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ December D two zero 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 ತ್ರೀರಿಂದ ಇದು ಅರ್ಜಿ ಸಂಖ್ಯೆ, application number D two zero zero one two eight six. ಯಾರ ಒಂದು ಅಪ್ಲಿಕೇಶನ್ ನಂಬರ್ ಇದರ ಒಳಗೆ ಇದೆ. ಎಲ್ಲ ಅಭ್ಯರ್ಥಿಗಳಿಗೆ ಹದಿನಾರನೇ ತಾರೀಕಿನಿಂದ ಇಪ್ಪತ್ತ ಒಂದನೇ ತಾರೀಕುವರೆಗೆ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಇದೆ. ಡೌನ್ಲೋಡ್ ನೀವು ಇದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಇಲ್ಲಿ ಮೊದಲು ಅಪ್ಲಿಕೇಶನ್ ನಂಬರ್ ಹಾಕಬೇಕು. ನೋಡಿ, ನಾನು ನಿಮಗೆ ಒಬ್ಬರದ್ದು ಡೌನ್ಲೋಡ್ ಮಾಡಿಕೊಂಡು ತೋರಿಸುತ್ತೇನೆ. ನೋಡಿ, ಇವರದ್ದು ಕರೆಪತ್ರ ಡೌನ್ಲೋಡ್ ಆಗಿದೆ. ಹದಿನೆಂಟನೇ ತಾರೀಕಿಗೆ ಇವರಿಗೆ ಇದೆ. ಅದೇ ರೀತಿ ಏಳು ಮೂವತ್ತಕ್ಕೆ ಎಲ್ಲರಿಗೂ ಕೂಡ ಸೇಮ್ ಏಳು ಮೂವತ್ತಕ್ಕೆ ಇದೆ. ಅದೇ ರೀತಿ ಇಲ್ಲಿ ಇನ್ಸ್ಟ್ರಕ್ಷನ್ ಕೂಡ ನೀಡಿದ್ದಾರೆ.
ನೋಡಿ, ಇವರಿಗೆ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇವರದ್ದು ಟೈಮಿಂಗ್ ಏಳು ಮೂವತ್ತು. ಪರೀಕ್ಷಾ ಸ್ಥಳ ಪ್ರಾದೇಶಿಕ ತರಬೇತಿ ಕೇಂದ್ರ ಹಾಸನ, ಕಲಬುರಗಿ ನಿಗಮ, ಹಾಸನ ಜಿಲ್ಲೆ. ನೋಡಿ, ಕೆಲವಷ್ಟು ಸೂಚನೆಗಳು ನೀಡಿದ್ದಾರೆ. ನೀವು ಇಲ್ಲಿ ಯಾವೆಲ್ಲ ದಾಖಲೆಗಳು ತೆಗೆದುಕೊಂಡು ಹೋಗಬೇಕಂತ, ಒರಿಜಿನಲ್ ನಿಮ್ಮ ಒಂದು ಎಲ್ಲ ದಾಖಲೆಗಳು, ಅದೇ ರೀತಿ ಒಂದು ಸೆಟ್ ಜೆರಾಕ್ಸ್ ಪ್ರತಿ, ಅದೇ ರೀತಿ ಕರೆಪತ್ರ ಯಾವುದು ನೀವು ಡೌನ್ಲೋಡ್ ಮಾಡಿಕೊಂಡಿದ್ದೀರಿ ಅದು, ಯಾವುದಾದ್ರೂ ಒಂದು ಐಡೆಂಟಿ ಕಾರ್ಡ್ ಗುರುತಿನ ಚೀಟಿ ಸಲುವಾಗಿ ಆಧಾರ್ ಕಾರ್ಡ್ ಆಗಲಿ, ಪಾಸ್ಪೋರ್ಟ್ ಅಥವಾ ವೋಟರ್ I D, ನಿಮ್ಮ ಫೋಟೋ ಇರಬೇಕು. ಅದೇ ರೀತಿ ಈ ಎಲ್ಲ ದಾಖಲೆಗಳು ನೀವು ತೆಗೆದುಕೊಂಡು ಹೋಗಬೇಕು. ಅದೇ ರೀತಿ ಯಾವೆಲ್ಲ ಪರೀಕ್ಷೆ ಇರುತ್ತದೆ, S shape, eight shape, ಎಷ್ಟು ಅಂಕಗಳು ಇದೆ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ. ಆಲ್ರೆಡಿ ನಾನು ಹಿಂದಿನ ತುಂಬ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ನೀವು ಕರೆಪತ್ರ ಡೌನ್ಲೋಡ್ ಮಾಡಿಕೊಂಡಿದ್ದಾಗ ನಿಮಗೆ ಎಲ್ಲ ಮಾಹಿತಿಯಲ್ಲಿ ಬರುತ್ತದೆ. ನೀವು ಇನ್ನೊಂದು ಸಲ ಚೆನ್ನಾಗಿ ಓದಿಕೊಳ್ಳಿ. ಅದೇ ರೀತಿ ತುಂಬ ಜನರಿಗೆ ಕರೆಪತ್ರ ಡೌನ್ಲೋಡ್ ಆಗ್ತಾ ಇಲ್ಲ. ಯಾಕಂದರೆ ನೋಡಿ ಫ್ರೆಂಡ್ಸ್, ಯಾರ ಒಂದು application number D two zero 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 ತ್ರೀನಿಂದ D two zero zero one two eight six ಈ ಒಂದು ಸಂಖ್ಯೆಯ ಒಳಗೆ ಯಾರ ಒಂದು ಅಪ್ಲಿಕೇಶನ್ ನಂಬರ್ ಇದೆ ಅಂಥವರ ಕರೆಪತ್ರ ಅಷ್ಟೇ ಡೌನ್ಲೋಡ್ ಆಗುತ್ತದೆ. ಅವರಿಗಷ್ಟೇ ಹದಿನಾರನೇ ತಾರೀಕಿನಿಂದ ಇಪ್ಪತ್ತ ಒಂದನೇ ತಾರೀಕು ಒಳಗೆ ಅವರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಇದೆ. ಉಳಿದ ಅಭ್ಯರ್ಥಿಗಳಿಗೆ ನೆಕ್ಸ್ಟ್ ಅವರು ಕರೆಪತ್ರ ಡೌನ್ಲೋಡ್ ಮಾಡಲು ಲಿಂಕನ್ನು ಬಿಡುತ್ತಾರೆ, ಆಮೇಲೆ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಈ ಅಪ್ಲಿಕೇಶನ್ ನಂಬರ್ ಒಳಗಡೆ ಯಾರೆಲ್ಲ ಬರುತ್ತೀರಿ ಅಂಥವರಷ್ಟೇ ನೀವು ನಿಮ್ಮ ಒಂದು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಉಳಿದವರಿಗೆ ಈ ರೀತಿಯಾಗಿ ಬರುತ್ತದೆ. ನೀವು ಇಲ್ಲಿ ನೋಡಿ ನೋಡಿ ತಮಗೆ ಪರಿಶೀಲನಾ ದಿನಾಂಕ ನಿಗದಿಯಾದ ನಂತರ ಎಸ್ ಎಮ್ ಎಸ್ ಸಂದೇಶವು ತಮ್ಮ ಮೊಬೈಲಿಗೆ ಬರಲಿದ್ದು ನಂತರ ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳತಕ್ಕದ್ದು. ನೋಡಿ, ಯಾರ ಒಂದು ಅಪ್ಲಿಕೇಶನ್ ನಂಬರ್ ಇಪ್ಪತ್ತ ಒಂದನೇ ತಾರೀಕು ಆದ ಮೇಲೆ ಇದೆ ಅಂಥವರಿಗೆ ನೀವು ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳಲು ಹೋದಾಗ ಈ ಥರ ನಿಮಗೆ ಬರುತ್ತದೆ. ಸೊ ಫ್ರೆಂಡ್ಸ್, ಯಾರ ಒಂದು ಇಪ್ಪತ್ತ ಒಂದನೇ ತಾರೀಕಿನ ಒಳಗಡೆ ಇದೆ ಚಾಲನಾ ವೃತ್ತಿ ಪರೀಕ್ಷೆ ಅಂಥವರಷ್ಟೇ ನೀವು ನಿಮ್ಮ ಒಂದು ವೆಬ್ಸೈಟಿಗೆ ಹೋಗಿ ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳಿ. ಸ್ವಲ್ಪ ತುಂಬ ಸ್ಲೋ ಇದೆ ವೆಬ್ಸೈಟ್, ಓಪನ್ ಆಗ್ತಾ ಇಲ್ಲ, ನೀವು ಟ್ರೈ ಮಾಡಿ. ಈಗ ಕೆಲವಷ್ಟು ಅಭ್ಯರ್ಥಿಗಳ ಕರೆಪತ್ರ ಆಲ್ರೆಡಿ ಡೌನ್ಲೋಡ್ ಆಗಿದೆ. ಸೊ ಫ್ರೆಂಡ್ಸ್, ನಿಮ್ಮದು ಕೂಡ ಕರೆಪತ್ರ ಡೌನ್ಲೋಡ್ ಆಗುತ್ತದೆ.